ಮೊದಲನೇದಾಗಿ ನಮ್ಮ ಬಹಳ ನನ್ನ ಆತ್ಮೀಯರು ರಾಮಮೂರ್ತಿಯವರಿಗೆ ನನ್ನ ಕೃತಜ್ಞತೆಗಳನ್ನ ಮತ್ತು ನಮ್ಮ ಭಾಮ ಹರೀಶ್ ಅವರಿಗೆ, ಪವನ್ ಅವರಿಗೆ. ಯಾಕಂದ್ರೆ ಪವನ್ ಅವರು ಮತ್ತು ರಾಮಮೂರ್ತಿ ಸರ್ ಫಸ್ಟು ನನಗೆ ಒಂದು ಕತೆ ಅಂತ ಹೇಳಕ್ ಹೋದ್ರು. ಏನಪ್ಪ ಇದು, ನಮ್ಮನ್ನ ಯಾರು ಎಲ್ಲ ಚಿತ್ರರಂಗ ಬಿಟ್ಬಿಟ್ಟು ಇಷ್ಟು ವರ್ಷ ದೂರಗಳಿದ್ದೀವಿ, ಇವಾಗ ನಮ್ಮನ್ನ ಇಟ್ಕೊಂಡು ಪಿಕ್ಚರ್ ಮಾಡಕ್ಕೆ ನಮ್ಮ ಮೇಲೆ ಹಣನ ಇನ್ವೆಸ್ಟ್ಮೆಂಟ್ ಮಾಡಕ್ ಬಂದ್ಯಾರಂದ್ರೆ ಇವ್ರಿಗೆ ಏನು ಅಂತೇಳಿ ಮೊದಲನೇದಾಗಿ ಅನ್ಸಿದ್ದು ನನಗೆ. ಯಾಕಂದ್ರೆ ಒಂದು ಅವ್ರ ಕ್ಯಾರೆಕ್ಟರ್ ಇಟ್ಕೊಂಡಿರ್ಬೋದು, ಆದ್ರೆ ಬಂಡವಾಳ ಹಾಕೋರು ಅನ್ನಪೂರ್ಣೇಶ್ವರಿ ಅವರು ಇಬ್ಬರಿದ್ದಾರೆ. ಅವರಿಬ್ಬರಿಗೂ ಮನೆ ಗಟ್ಟಿತನ ಬೇಕಲ್ವಾ? ಹಾಗಾಗಿ ಅವ್ರಿಗೆ ಹೇಗಪ್ಪ ಇದು ಅಂತೇಳಿ ಹಂಗೂ ಒಂದೆರಡು ದಿನ ಬಿಟ್ಬಿಟ್ಟು ನೋಡೋಣ ಅಂದೆ. ಯಾಕಂದ್ರೆ ಆ ಕ್ಯಾರೆಕ್ಟರ್ ಏನೋ ಮಾಡ್ಬಿಡ್ತೀವಿ, ಅವರು ಬಂಡವಾಳ ಹಾಕಿದವ್ರಿಗೆ ನಿರ್ಮಾಪಕರಿಗೆ ಅದು ದಕ್ಕಲಿಲ್ಲ ಅಂದ್ರೆ ಈ ಚಿತ್ರರಂಗ ಮಾಡೋದು ಚಟಕ್ಕಲ್ಲ, ಮೆಸೇಜ್ ಕೊಡೋದು ಇದೆಲ್ಲದು ಒಂದ್ ಕಡೆ ಇದ್ರು ಕೂಡ ಅನ್ನ ಕೊಟ್ಬಿಟ್ಟು ಇಷ್ಟು ಜನನ್ನ ಸಾಕಿರ್ತಾರೆ, ಇಷ್ಟು ಜನನ್ನ ಎತ್ತಿರ್ತಾರೆ ಅಂದ್ರೆ ಚಿತ್ರರಂಗನೂ ಕೂಡ ಅದೇ ರೀತಿನಲ್ಲಿ ಅವ್ರಿಗೆ ಕೊಟ್ರೆ ಮುಂದಿನ ಚಿತ್ರವನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಇದನ್ನ
ನೀವು ದೊಡ್ಡವರಾಗಿರ್ತಾರೆ, ನೀವು ಇದು ಇರೋದು ಅವ್ರಿಗೊಂದು ಪ್ಲಸ್ ಅದು ಆಕ್ಚುಲಿ.
ಅದು ಸಂತೋಷ ಆಯ್ತು, ಸಂತೋಷ ಆಯ್ತು ನನಗೂ ಕೂಡ ಈ ತರದೊಂದು ಅವಕಾಶ ಮಾಡಿಕೊಟ್ರಲ್ಲ ಅಂತ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು ನಮ್ಮ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ಆದ್ರೂ ಕೂಡ ಒಂದು ಪಾತ್ರವನ್ನ ಅದರಲ್ಲಿ ಅದರಲ್ಲಿ ತಲ್ಲೀನ ತಲ್ಲೀನ ಆಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಪ್ರಯತ್ನ ಏನಿತ್ತು, ಸಾಕಷ್ಟು ಪ್ರಯತ್ನಗಳನ್ನ ನಾನು ಮಾಡಿದ್ದೀನಿ ಅಂತೇಳಿ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಒಂದು ಪಾತ್ರಕ್ಕೆ ಅದಕ್ಕೆ ಒಂದು ತಕ್ಕ ತೂಗಬೇಕು. ಅದು ರಾಮಮೂರ್ತಿಯವರು, ನಾನು, ನಮ್ಮ ದೊರೆ ಭಗವಾನ್ ಅವರು ಆವಾಗ ಡೈರೆಕ್ಷನ್, ನನ್ನ ಫಸ್ಟ್ ಚಿತ್ರದ ನಿರ್ದೇಶಕರು ಅವರಿಬ್ರು. ಅದರಲ್ಲಿ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರು ನನ್ನ ಮೊದಲನೇ ಚಿತ್ರ. ಆವಾಗಿಂದ ನನ್ನ ಅವರ ಸಂಪರ್ಕ. ಆದ್ರೂ ಕೂಡ ಒಂದು ಚಿತ್ರ ಮಾಡ್ಬೇಕಾದ್ರೆ ಒಂದು ಕ್ಲೋಸ್ ಅಪ್ ಇಟ್ಟರು ಕೂಡ ಇವಾಗ ಹೆದರಿಕೆ ಆಗುತ್ತೆ, ಏನಪ್ಪ ಇದು, ಇದನ್ನ ನಾನು ಕರೆಕ್ಟಾಗಿ ನಿರ್ದೇಶಕರ ಪ್ರಕಾರವಾಗಿ ಅಥವಾ ಕತೆ ಪ್ರಕಾರವಾಗಿ ನಾನು ಇದೀನ, ಅಲ್ಲಿ ಆ ಪಾತ್ರದೊಳಗೆ ಬಂದಿದ್ದೀನ ಇಲ್ವಾ ಅಂತೇಳಿ ಅಷ್ಟು ಅನುಮಾನಗಳಾಗ್ತವೆ ಈಗ. ಯಾಕಂದ್ರೆ ಆ ಚಿತ್ರ ಇವತ್ತು ಯಾವುದೋ ಒಂದು ಗ್ಲಾಮರ್ ಮೇಲೆ ಅಥವಾ ಒಂದು ಇದ್ರ ಮೇಲೆ ಕಂಟೆಂಟ್ ಇದ್ರ ಮೇಲೆ ಓಡೋದಿಲ್ಲ ಈಗ. ಯಾಕೆ ಎಷ್ಟು ದುಡ್ಡು ಹಾಕಿರ್ತೀರಿ ಅನ್ನೋದ್ರ ಮೇಲೂ ಓಡೋದಿಲ್ಲ ಈಗ. ಚಿತ್ರದಲ್ಲಿ ಏನ್ ಸತ್ವ ಇದೆ ಅದ್ರ ಮೇಲೆ ಓಡುತ್ತೆ ಅನ್ನೋದು ಜನ ಅದಕ್ಕೆ ಏನು ಅವರಿಗೆ ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಇದ್ರೆ ಅದು ಎಲ್ಲಾರು ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಇವಾಗ ರೀಸೆಂಟ್ ಆಗಿ ಬಂದಿರತಕ್ಕಂಥ ಚಿತ್ರಗಳೇ ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಅಂತ ಒಂದು ಕಥಾವಸ್ತುವನ್ನ ನಮ್ಮ ನಿರ್ಮಾಪಕರು ಮತ್ತು ನಿರ್ದೇಶಕರು ಮಾಡಿ ನಮ್ಮನ್ನ ಅದರಲ್ಲಿ ಅಳವಡಿಸಿರ್ತಕ್ಕಂಥ ಮಾಡ್ಕೊಂಡಿರ್ತಕ್ಕಂಥದ್ದು ತುಂಬಾ ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಮತ್ತು ವಿಶೇಷವಾಗಿ ನಮ್ಮ ನಾಯಕಿ ಪಾತ್ರವನ್ನ ವಹಿಸಿರ್ತಕ್ಕಂಥ ರಾಗಿಣಿ ಅವರು, ಬಹಳ ಅದ್ಭುತವಾಗಿ ಈ ಪಾತ್ರವನ್ನ ಮಾಡಿದ್ದಾರೆ. ಯಾಕಂದ್ರೆ ಒಂದು ಸ್ವಲ್ಪ ರೆಬೆಲಸ್ ಒಂದು ಕ್ರಾಂತಿಕಾರಿ ಮನೋಭಾವನೆ ಇಟ್ಕೊಂಡು ಈ ಚಿತ್ರದಲ್ಲಿ ಮೋಲ್ಡ್ ಆಗ್ಬೇಕಿತ್ತು ಅವರು, ಅದನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅಫ್ಕೋರ್ಸ್ ಡೈರೆಕ್ಟರ್ ಇದ್ದಿದ್ರಿಂದ ಅದು, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ನಮ್ಮ ದೊಡ್ಡರಸಿನಕೆರೆಯ ಜನ ನಮಗೆ ಸಹಕಾರ ಕೊಟ್ಟಿದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಊರು. ಎಲ್ಲದೂ ನಮ್ಮ ಪವನ್ ಅವ್ರು ಹೇಳ್ದಾಗೆ ಯಾಕೆ ನೀವು ಅದನ್ನ ಸೆಲೆಕ್ಟ್ ಮಾಡಿದ್ವಿ ಅಂದ್ರೆ ಆ ಜನನೇ ಹಂಗಿದ್ದಾರೆ ಅಲ್ಲಿ. ನೀವು ಹೋಗ್ಬಿಟ್ರೆ ನಮ್ಮನೆಗೆ ಬನ್ನಿ, ಈ ಇದನ್ನ ತಗೊಳ್ಳಿ, ಇಲ್ಲಿ ಮಾಡಿ, ನೀವು ಆಮೇಲೆ ಏನ್ ನಿಮಗೆ ಏನ್ ಊಟ ಮಾಡ್ತೀರಿ, ಏನು ಇದು ಮಾ ಇದು ಅದು ನಮ್ಮ ಒಂಥರ ಫ್ಯಾಮಿಲಿ ತರ ಮಾಡ್ಕೊಂಡಿದ್ರು. ಅಲ್ಲಿ ಅಂಗಡಿನಲ್ಲಿ ಟೀ ಕುಡಿ, ಇಲ್ಲಿ ದೋಸೆ ಚೆನ್ನಾಗಿದೆ, ನಾವು ದೋಸೆ ಹಾಕ್ಕೊಡ್ತೀವಿ. ಆಮೇಲೆ ಯಾರೋ ಪಾತ್ರ ಮಾಡ್ಬೇಕು ಅಂದ್ರೆ ಅಲ್ಲಿ ಒಂದು ಸಣ್ಣ ಸಣ್ಣ ನಮ್ಮ ಊರಿನಿಂದನೇ ಹೆಣ್ಮಕ್ಳನ್ನ ಅವ್ರನ್ನೆಲ್ಲರನ್ನೂ ಕರೆಸಿದ್ರು. ನೀವು ನಂಬುತ್ತಿರೋ ಬಿಡ್ತಿರೋ, ಕೊಟ್ಟಿರೋ ಡೈಲಾಗ್ನ ಅಷ್ಟು ಸ್ಪಷ್ಟವಾಗಿ ಮತ್ತು ಸ್ವಚ್ಛವಾಗಿ ಮಾಡಿರ್ತಕ್ಕಂಥ ಊರ್ನವರು, ಊರವರು ಸಾಮಾನ್ಯ ರೈತರ ಮಕ್ಕಳು. ಅದೇನು ರಕ್ತದಲ್ಲಿ ಅದು ಅಂಬರೀಶ್ ಅವ್ರ ಊರು ಅಂತನೋ ಅಥವಾ ಏನು ಅಂತನೋ ಗೊತ್ತಿಲ್ಲ. ಅವ್ರ ಅಂಬರೀಶ್ ಅವರ ಚಿಕ್ಕಪ್ಪನ ಮಕ್ಕಳು ಕೂಡ ನಮಗೆ ಅಲ್ಲಿದ್ರು ಪಾಪ, ಅಮ್ಮನ ಅಮ್ಮರಣ್ಣವರು. ಅವರು ಅಷ್ಟೇ ಬಹಳ ಸಹಕಾರ ಕೊಡು. ಜಾತ್ರೆಯಿಂದ ಬೇರೆ ಊರಿಂದ ತೇರು ತಂದು ನಮ್ಮ ಮೂರ್ತಿಯವರು ಎಲ್ಲರೂ ಅವ್ರದ್ದು ಅಲ್ಲಿ ಹತ್ರ ಊರು ಅವ್ರದ್ದು, ಅವರೆಲ್ಲ ಹೋಗಿ ಬಹಳಷ್ಟು ಸಹಕಾರ ಕೊಟ್ಟಿರ್ತಕ್ಕಂಥ ಇದು. ನಾವು ಅದನ್ನ ನೋಡಿದ ಮೇಲೆ ಮಣ್ಣಿನ ಮಗ ಫಿಲ್ಮ್ ನೋಡ್ತಾ ಇದ್ದೆ. ಇಲ್ಲೇ ವಿಜಯಪುರದಲ್ಲಿ ಆಗಿನ ಕಾಲದಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಯಾವ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ನನಗೆ ಆವಾಗ ರಾಜ್ಕುಮಾರ್ ಅವರು ಮಣ್ಣಿನ ಮಗ ಮಾಡಿದಾಗ ಜನ ಸಹಕಾರ ಕೊಟ್ಟರು, ಅಲ್ಲೇ ಇದ್ರು, ಕಲ್ಪನಾ ಅವ್ರು ಅಲ್ಲೇ ಇದ್ರು, ಇವ್ರು ರಾಗಿನೂರು ಅಲ್ಲೇ ಹಳ್ಳಿನಲ್ಲೇ ಇದ್ಕೊಂಡಂಗೆ ಇದ್ದು ಎಲ್ಲದನ್ನು ಮಾಡಿ ನಮ್ಗೆಲ್ಲರಿಗೂ ಊರ್ನವ್ರೆಲ್ಲರೂ ಕೂಡ ಬೀಳ್ಕೊಡ್ಬೇಕಾರೆ ನೀವು ಮತ್ತೆ ಯಾವಾಗ ಬರ್ತೀರಾ ಮತ್ತೆ ಯಾವಾಗ ಬರ್ತೀರಾ ಅನ್ನೋ ರೀತಿನಲ್ಲಿ ಕೇಳ್ಕೊಂಡಿರ್ತಕ್ಕಂಥ ಇವೆಲ್ಲವೂ ಭಾವನೆಗಳು ತುಂಬಾ ಚೆನ್ನಾಗಿ ಅನ್ನಿಸ್ತು. ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ಕೃಷ್ಣಪ್ಪನವರು ನ್ಯಾಯಬೆಲೆ ಅಂಗಡಿಯ ಇದಕ್ಕೊಂದು ಯಶಸ್ಸಿಗೆ ಮುಂದಕ್ಕೆ ಬಹಳ ದೊಡ್ಡ ಕಾರಣೀಭೂತರು ಆಗ್ತಾರೆ ಅನ್ನೋದು ನನ್ನ ವಿಶ್ವಾಸ ಇದೆ. ಯಾಕಂದ್ರೆ ಅವ್ರದ್ದು ಒಂದು ದೊಡ್ಡ ಬಳಗ ಇದೆ, ಒಂದು ಸಂಘ ಇದೆ. ಈ ಮೆಸೇಜ್ನ ಅವರಿಗೆ ತಲುಪಿಸ್ಬೇಕು ಅನ್ನೋದಾದ್ರೆ ಇವರ ಶಕ್ತಿ ಬಹಳ ಅಗತ್ಯತೆ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ನಿರ್ಮಾಪಕರು ಮತ್ತೆ ಕೃಷ್ಣಪ್ಪನವರು ಇದರ ಒಂದು ಒಳ್ಳೆ ಮೆಸೇಜ್ ಇರೋದ್ರಿಂದ ನ್ಯಾಯಬೆಲೆ ಅಂಗಡಿದು ಏನು ಒಂದು ಫುಡ್ ಸೆಕ್ಯೂರಿಟಿ ಆಕ್ಟ್ ಮೇಲೆ, ಆಹಾರ ಭದ್ರತೆ ಮೇಲೆ ಮಾಡಿರ್ತಕ್ಕಂಥ ಚಿತ್ರ ಇದು. ಅದರಲ್ಲಿ ಆಗು ಹೋಗುಗಳನ್ನ ಹೇಗೆ ತೂಗಿದ್ದಾರೆ, ಹೇಗೆ ಅದನ್ನು ಮುಂದೆ ತಗೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ಅಫ್ಕೋರ್ಸ್ ನಮ್ಮ ಸಂಗೀತ ಅಂತೂ ಬಹಳ ನಾನು ಹೇಳಿದೆ, ಬಹಳ ಅಂದ್ರೆ ಬಹಳ ಚೆನ್ನಾಗಿ ನಮಗೆ ತಟ್ಟೋ ರೀತಿನಲ್ಲಿದೆ, ಮನ ಮುಟ್ಟೋ ರೀತಿನಲ್ಲಿದೆ. ಮತ್ತು ನಮ್ಮ ಡಾನ್ಸ್ ಕೊರಿಯೋಗ್ರಾಫರ್ ಬಾಲನವರು, ಅವರು ಎಷ್ಟು ಚೆನ್ನಾಗಿ ಟೈಮ್ ಇಷ್ಟೇ ಇತ್ತು, ಒಂದು ಪೂರ್ಣ ಒಂದಿನ ಮೋಡ ಹಾಕೊಂಡ್ಬಿಟ್ಟಿತ್ತು ಮಳೆ, ಒಂದಿನ ಬಿಸಿಲೋ ಬಿಸಿಲು, ನಿಲ್ಲಕ್ಕಾಗೋದಿಲ್ಲ ಅಂತ ಬಿಸಿಲು. ಆ ಥರ ಇದರಲ್ಲಿ ಬಟ್ ಅಷ್ಟರಲ್ಲೇನೆ ಎಲ್ಲದನ್ನು ಮುಗಿಸ್ಬೇಕು ಅಂದ್ರೆ ಅಲ್ಲಿ ಕಾಂಬಿನೇಷನ್ ನಮ್ಮ ಕೊರಿಯೋಗ್ರಾಫರು, ಡೈರೆಕ್ಟ್ರು ಮತ್ತೆ ಡಾನ್ಸ್ ಕೊರಿಯೋಗ್ರಾಫರು, ಪ್ರೊಡ್ಯೂಸರ್ಸ್ ಕೊಟ್ಟಿರ್ತಕ್ಕಂಥ ಸವಲತ್ತುಗಳು ಇನ್ನೆಲ್ಲವನ್ನು ಇಟ್ಕೊಂಡು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ ಅಂತೇಳಿ. ಮತ್ತೆ ಇದ್ರ ಜೊತೆಗೆ ರಾಮಮೂರ್ತಿಯವರ ಮಕ್ಕಳು ಅವರು ಹಿಂದೆ ನಿಂತುಬಿಟ್ಟು the real director, I'm telling you, ಅಂದ್ರೆ ನಮ್ಮ ನಮ್ಮ ತಪ್ಪನ್ನ ಮತ್ತೆ ಎಲ್ಲ ತಂಡದ ತಪ್ಪನ್ನ ಅಕ್ಷಯ್ ಎತ್ತೆತ್ತಿ ಎತ್ತೆತ್ತಿ ಸಣ್ಣ ಸಣ್ಣದು ಇಲ್ಲೆಲ್ಲದನ್ನು ಕೂಡ ಹಿಡಿದು ಬಿಟ್ಟು ಮಾಡಿರ್ತಕ್ಕಂಥದ್ದು ಬಹಳ ಅದ್ಭುತ. ಮತ್ತೆ ಇನ್ನು ಸುನೀಲು, ವೆಂಕಟೇಶ್ ಅವರು, ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅವರು, ಎಲ್ಲರೂ ಬಹಳಷ್ಟು ಜನ ಇದ್ದಾರೆ. ಮತ್ತೆ ಇನ್ನೊಮ್ಮ ಯೂನಿಟ್ನವರು ಪ್ರೊಡಕ್ಷನ್ ಇಂದ ಊಟ ಎಲ್ಲದು ಅಲ್ಲೇ, ಅಡುಗೆ ಎಲ್ಲ ಅಲ್ಲೇ ಊರಿನಲ್ಲೇ ಮಾಡಿಸಿದ್ರು. ಹಾಗಾಗಿ ಎಲ್ಲದು ಮನೆ ಹಬ್ಬದೂಟ ದಿನ ದಿನ ಹಬ್ಬದೂಟದನ್ನೇ ತರನೇ ಮಾಡಿದ್ದೀವಿ. ಬೇಕಾಗಿದ್ದನ್ನ ಕೇಳ್ಕೊಂಡು ಅವರು ನಿಮಗೇನ್ ಬೇಕು ಏನ್ ಬೇಕು ಅನ್ನೋ ರೀತಿಯಲ್ಲಿ ನಮಗೆಲ್ಲದನ್ನು ಕೊಟ್ಟಿರ್ತಕ್ಕಂಥದ್ದು.